ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಕ್ಕೆ ಕೆಟ್ಟ ತೋರಿದ ಶ್ರೇಷ್ಠ ತಾಂಡವ್. ಹಾಗಾದರೆ ಇಲ್ಲಿ ಭಾಗ್ಯ ಸೋತ್ ಹೋಗ್ಬಿಟ್ಲ ತಾಂಡವ್ ಮುಂದೆ.
Mane dabbi
ಇದರ ನಡುವೆ ಪೂಜಾ ಬಾಳಲ್ಲಿ ಹೊಸ ಅಧ್ಯಾಯ ಶುರುವಾಗಿದೆ. ಪೂಜಾ ಪ್ರೀತಿಸೋ ಹುಡುಗ ಬರ್ತಿದ್ದಾರೆ. ಹಾಗಾದರೆ ಪೂಜಾ ಜೀವನದಲ್ಲಿ ಬಂದ ಹೊಸ ಗೆಸ್ಟ್ ಯಾರಪ್ಪ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಫುಲ್ ಸೆಟ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಕಾರಣ ಭಾಗ್ಯಗೆ ಕೆಲಸ ಸಿಕ್ಕಿದೆ ಅಂತ. ಇಲ್ಲಿ ತನ್ವಿ ಫೀಸ್ ಕಟ್ಟಬೇಕಾಗಿದೆ. ಬಟ್ ತಾಂಡವ್ ಅಂದ್ಕೊಂಡ್ರು ಭಾಗ್ಯ ಬೀದಿಗೆ ಬಿದ್ದಿದ್ದಾಳೆ, ಕೆಲಸ ಹೋಗಿದೆ, ಅವಳು ಹೇಗೆ ಫೀಸ್ ಕಟ್ಟಲಿಕ್ಕಾಗುತ್ತೆ? ಖಂಡಿತ ಅವಳಿಂದ ಯಾವುದೇ ಕಾರಣಕ್ಕೂ ಕೂಡ ಫೀಸ್ ಕಟ್ಟಲಿಕ್ಕಾಗೋದಿಲ್ಲ. ಖಂಡಿತ ಅವಳು ಬೀದಿಗೆ ಬೀಳ್ತಾಳೆ, ಸೋಲ್ತಾಳೆ, ನಾನೇ ತನ್ಮಯ್ ಫೀಸ್ ಕಟ್ತೀನಿ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ತನ್ಮಯ್ಗೆ ಕಾಲ್ ಮಾಡ್ತಾರೆ. ನಿನ್ನ ಫೀಸ್ ಕಟ್ತೀನಿ ನಾನು, ಯೋಚನೆ ಮಾಡಬೇಡ, ನಿಮ್ಮಮ್ಮ ಫೀಸ್ ಕಟ್ಟಿಲ್ಲ ಅಂತ ಆಯಿತಾ ಅಂತ ಹೇಳಿದಾಗ ನಾನು ಯಾಕೆ ಪಾಪ ಯೋಚನೆ ಮಾಡಲಿ, ಯಾಕಂದರೆ ಆಲ್ರೆಡಿ ಅಮ್ಮ ಫೀಸ್ ಕಟ್ತೀನಿ ಅಂತ ಹೇಳಿದಾಳೆ, ಅಮ್ಮನ ಮೇಲೆ ನನಗೆ ವಿಶ್ವಾಸ ಇದೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಯೋಚನೆ ಮಾಡೋದಿಲ್ಲ ಅಂತ. ಈ ಮಾತನ್ನು ಕೇಳಿದ ತಾಂಡವ್ಗೆ ತುಂಬಾ ಸಿಟ್ಟು ಬರುತ್ತೆ. ಎಲ್ಲಿ, ಹೇಗೆ, ಏನು, ಯಾವ ಕೆಲಸ ಹಾಗೆಲ್ಲ ಮಾತನಾಡ್ತಾರೆ. ಆಗ ಕಸ್ಟಮರು ಕಾಲ್ನ ತೊಗೊಂಡುತ್ತೆ, ಎಲ್ಲಿ ಹೇಗೆ ಅಂತ ಅವ್ನು ಕೇಳಿದ್ರೆ ಹೇಗೆ ನಾನು ಹೇಳ್ತೇನೆ, ನಮ್ಮ ಭಾಗ್ಯನೇ ತನ್ಮಯ್ ಫೀಸ್ ಕಟ್ತಾಳೆ, ಯಾಕಂದರೆ ಭಾಗ್ಯ ದುಡ್ಡನ್ನು ಹೊಂದಿಸಿದಾಳೆ ಅಂತ ಹೇಳಿದಾಗ ಹೀಗೆ ಸಾಧ್ಯ ಆಯಿತು ಇದೆಲ್ಲ ಅಂತ ತಾಂಡವ್ ಕೇಳಿದಾಗ ಅವಳು ಹೊಸ ಕೇಟ್ರಿಂಗ್ ಬಿಸ್ನೆಸ್ನ ಶುರು ಮಾಡಿದಾಳೆ, ಅದು ತುಂಬ ಚೆನ್ನಾಗಿ ಹೋಗ್ತಿದೆ, ಇದಕ್ಕೆಲ್ಲ ಕಾರಣ ನೀನೇ, ನೀನೇ ಅಲ್ವಾ ಸೂಟು ಅಡುಗೆ ಮನೆ ಅಡುಗೆ ಬಗ್ಗೆ ತುಂಬ ಹಗುರವಾಗಿ ಮಾತನಾಡಿದ್ದು, ಅದರಿಂದಾನೇ ತಾನೇ ನೀನೇ ಕೊಟ್ಟಂಥ ಐಡಿಯಾ ಅದು ಅಂತ ಹೇಳಿದಾಗ ನಿಜವಾಗ್ಲೂ ತಾಂಡವ್ ಫುಲ್ ಸಿಟ್ಟು ಮಾಡ್ಕೊಂಬಿಡ್ತಾರೆ. ಭಾಗ್ಯ ಕೂಡ ಅದನ್ನು ಕೇಳಿಸ್ಕೋತಾರೆ. Because Bhagya already ಹೇಳಿದರು ತನ್ಮಯ್ಗೆ, ನಾನು ಫೀಸ್ ಕಟ್ತೀನಿ ಅಂತನ, ಇವತ್ತು ನಿನ್ನೆ ಮೊನ್ನೋದೆಲ್ಲ ಕೂಡ ಹಾಕಿದರೆ ಖಂಡಿತ ನಿನ್ನ ಫೀಸನ್ನು ಆರಾಮಾಗಿ ಕಟ್ಟಬಹುದು ಅಂತ. ಅದೇ ಕಾರಣಕ್ಕೋಸ್ಕರ ಕುಸುಮ ಮತ್ತು ತನ್ಮಯ್ ಕೂಡ ತಾಂಡವ್ ಜೊತೆ ಆ ರೀತಿ ಮಾತನಾಡಿದ್ದು. ಆ ಕಡೆ ತಾಂಡವ್ ಕಾಲ್ ಕಟ್ ಮಾಡಿದೆ, ಶಿಟ್ ಏನಾಯಿತು ಇಲ್ಲಿ, ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಸೋಲ್ತಾಳೆ, ಬೀದಿಗೆ ಬೀಳ್ತಾಳೆ, ನಾನು ಹೇಗೂ ಫೀಸ್ ಕಟ್ಬೋದು, ಅವಳ ಮುಂದೆ ನಾನು ಗೆಲ್ಬೋದು ಅಂತ ಅಂದ್ಕೊಂಡಿದ್ರೆ ಏನೆಲ್ಲ ಆಗ್ತದೆ, ಒಂದಲ್ಲ ಒಂದು ರೀತಿಲಿ ಅವಳು ಬಚಾವಾಗ್ತಿದ್ದಾಳೆ. ಕೆಲಸ ಹೋಯ್ತು ಅಂದ್ಕೊಂಡ್ರೆ ಆಲ್ರೆಡಿ ಹೊಸ ಕೇಟ್ರಿಂಗ್ ಬಿಸ್ನೆಸ್ ಶುರು ಮಾಡಿದಾಳಂತೆ, ಏನೋ ಒಂದು ಮಾಡಿ ಎಲ್ಲದರಲ್ಲೂ ಗೆಲ್ತಾನೆ ಹೋಗ್ತಾಳಲ್ಲ, ಏನು ಮಾಡಲಿ ನಾನು ಅಂತ ಹೇಳಿ ತಾಂಡವ್ಗೆ ನಗಾಡ್ತಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬಂದಿದ್ದೆ, ಏನಾಯಿತು ತಾಂಡವ್, ಯಾಕಿಷ್ಟು ಸೆಟ್ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಿದ್ದಾಳೆ. Because ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ತಾಂಡವ್ ಭಾಗ್ಯ ವಿಷಯದಲ್ಲಿ ಸಿಟ್ಟು ಮಾಡಿಕೊಂಡ್ರೆ, ಭಾಗ್ಯಗೆ ತೊಂದರೆ ಕೊಟ್ಟರೆ ಅವನು ನನ್ನ ಪರ ಆಗ್ತಾನೆ, ಅವನನ್ನು ಹೇಗೋ ತನ್ನ ಕಡೆ ವಾಲಿಸ್ಕೋಬಹುದು ಅಂತ. ಅದೇ ಕಾರಣಕ್ಕೋಸ್ಕರ ಶ್ರೇಷ್ಠ ತಾಂಡವ್ ಹತ್ರ ಏನಾಯಿತು ಏನು ಅಂದಾಗ ಈ ರೀತಿಯಾಗಿ ಶ್ರೇಷ್ಠ ನೋಡು, ಭಾಗ್ಯ ಹೊಸ ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದಾಳೆ, ಹಾಗಾಗಿ ಫೀಸ್ ಕಟ್ತಾಳಂತೆ, ಒಂದಲ್ಲ ಒಂದು ರೀತಿಲಿ ಅವಳು ಗೆಲ್ತಾನೆ ಹೋಗ್ತಾಳೆ, ನಿಜವಾಗ್ಲೂ ನನಗೆ ಇದು ಯಾವ ಥರ ಕೂಡ ಸಹಿಸೋಕ್ಕಾಗ್ತಿಲ್ಲ ಅಂತ. ಅದಕ್ಕೆ ಯಾಕಿಷ್ಟು ವರಿ ಮಾಡ್ಕೊಂಡಿದ್ಯಾ, ಬೇಬಿ, ಖಂಡಿತ ನೀನೇನು ಯೋಚನೆ ಮಾಡಬೇಕಾಗಿಲ್ಲ ನೋಡು, ಯಾವುದೇ ಕಾರಣಕ್ಕೂ ಆ ಭಾಗ್ಯ ಫೀಸ್ ಕಟ್ಟುವುದಿಲ್ಲ, ಆ ರೀತಿ ನಾನು ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಅತ್ತ ಕಡೆ ಇಲ್ಲಿ ಭಾಗ್ಯಗೆ ಕಾಲ್ ಬರುತ್ತೆ, 200 ಜನಕ್ಕೆ ಊಟ ಬೇಕಿತ್ತು ಅಂತ. ಅಷ್ಟಕ್ಕೂ ಮುನ್ನಾನೇ ಇಲ್ಲಿ ಭಾಗ್ಯ ಫೀಸ್ ಕಟ್ತೀನಿ ತನ್ಮಯ್ದನ್ನ ಅಂತ ಹೇಳಿ ಸ್ಕೂಲ್ಗೆ ಹೊರಡ್ತೀನಿ, ಸ್ಕೂಲಿಗೆ ಬರ್ತೀನಿ ಅಂತ ತನ್ಮಯ್ಗೆ ಹೇಳಿರ್ತಾರೆ. ಪೂಜಾ ಕೂಡ ತಾನು ಹೊಸ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗ್ತಿದ್ದೀನಿ ಅಂತ ಅತ್ತೆ, ಅಮ್ಮ, ಅಕ್ಕ ಎಲ್ಲರ ಆಶೀರ್ವಾದವನ್ನು ಕೂಡ ತಗೊಂಡು ತನ್ಮಯ್ಯನ ಕರ್ಕೊಂಡು ಡ್ರಾಪ್ ಮಾಡ್ತೀನಿ ಅಂತ ಹೋಗ್ತಾರೆ. ಹೀಗೆ ಭಾಗ್ಯ ಕೂಡ ಫೀಸ್ ಕಟ್ಟಬೇಕು ಅಂತ ಹೋಗೋ ಟೈಮ್ಗೆ ಸರಿಯಾಗಿ ಭಾಗ್ಯಕ್ಕೆ ಕಾಲ್ ಬರುತ್ತೆ. ಕಾಲ್ ಬಂದಿದ್ದೆ, ಇದು ಕಲ್ತದ್ದು ಸರ್ವಿಸ್, ನಮಗೆ 200 ಜನಕ್ಕೆ ಫುಡ್ ಆರ್ಡರ್ ಬೇಕಾಗಿತ್ತು, ನೀವು ಸರ್ವಿಸ್ ಕೊಡ್ತೀರಾ ಅಂತ ಕೇಳಿದಾಗ ಇಲ್ಲಿ ಭಾಗ್ಯ ಒಂದೇ ಸಲಿಗಾಗಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಮಾವ ಯಾಕಮ್ಮ ಏನಾಯಿತು, ಯಾಕಾಗೋದಿಲ್ಲ ಅಂತ ಹೇಳಿದೆ ಅಂದಾಗ, ಅಯ್ಯೋ ಮಾವ ತನ್ಮಯ್ ಫೀಸ್ ಕಟ್ಟಬೇಕಾಗ್ತದೆ ಮಧ್ಯಾಹ್ನ, ಹೀಗೆ ಇದನ್ನೆಲ್ಲ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅದ್ರ ಒಳಗಡೆ ಮಾಡ್ಬೋದಲ್ವ ಭಾಗ್ಯ, ಮಧ್ಯಾಹ್ನ ತಾನೇ ಫೀಸ್ ಕಟ್ಟೋದಿರೋದು ಅಂತ ಕುಸುಮವ್ರು ಕೂಡ ಹೇಳ್ತಾರೆ. ಅದಕ್ಕೂ ಮುಖ್ಯವಾಗಿ ತನ್ಮಯ್ ಫೀಸ್ ಕಟ್ಟೋಕ್ಕಷ್ಟೇ ನಮ್ಮ ಹತ್ರ ದುಡ್ಡಿರೋದು, ಆರ್ಡರ್ನ ತೊಗೊಂಡು ಅದನ್ನು ಕಂಪ್ಲೀಟ್ ಮಾಡೋಷ್ಟು ದುಡ್ಡಿಲ್ಲ, ಯಾಕಂದರೆ ಸಾಮಾನೆಲ್ಲ ತಗೊಂಡು ಬರಬೇಕಲ್ವ ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆ ಇಲ್ಲಿ ಮಾವ ಏನಮ್ಮ ಮಾತಾಡ್ತಿದ್ಯಾ, ಹಾಗಂತ ಆರ್ಡರ್ ಕ್ಯಾನ್ಸಲ್ ಮಾಡ್ಕೋತೀಯ, ಹೇಗೂ ಮಧ್ಯಾಹ್ನ ಫೀಸ್ ಕಟ್ಟಬೇಕಾಗಿರೋದು, ಅಷ್ಟರಲ್ಲಿ ಅಷ್ಟು ದುಡ್ಡು ನಿನ್ನ ಹತ್ರನೇ ಇರುತ್ತಲ್ವ, ಆ ದುಡ್ಡಲ್ಲಿ ಸಾಮಾನು ತೊಗೊಂಡು ಬಾ, ಹೇಗೋ ಆರ್ಡರ್ ತೊಗೊಂಡವರು ಸರ್ವಿಸ್ ಪ್ರೊವೈಡ್ ಮಾಡಿದ ನಂತರ ದುಡ್ಡು ಪೇ ಮಾಡ್ತಾರಲ್ವ, ಆ ದುಡ್ಡಲ್ಲಿ ನೀನು ಫೀಸ್ ಕಟ್ಬೋದಲ್ವ ಅಂತ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ಭಾಗ್ಯಗೆ ಐಡಿಯಾ ಸರಿ ಅಂತ ಅನಿಸುತ್ತೆ. ಹೌದಲ್ವ ಮಾವ, ನೀವು ಹೇಳಿದ್ದು ಕೂಡ ಸರಿನೇ ಅಂತ ಅಂದ್ಕೊಂಡಿದ್ದ. ಇಲ್ಲಿ ಸುಂದ್ರಕ್ಕನ ಕರೆದು, ಸುಂದ್ರಕ್ಕ ಆರ್ಡರ್ ಬಂದಿದೆ, ಹೋಗಿ ಸಾಮಾನು ತೊಗೊಂಡು ಬರೋಣ ಬಾ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕುಸುಮರು, ಏನಿದು ಭಾಗ್ಯ, ಆರ್ಡರ್ ಏನು ಇನ್ನೂ ತೊಗೊಂಡೇ ಇಲ್ಲ, ಆಲ್ರೆಡಿ ಸಾಮಾನು ತರೋಕೆ ಹೋಗ್ತಿದ್ಯಾ ಅಂದಾಗ ಅಯ್ಯೋ ಮರ್ತೋಯ್ತು ಅತ್ತೆ ಅಂತ ಹೇಳಿ ಅವ್ರಿಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ನಾನು 200 ಜನಕ್ಕೆ ಫುಡ್ ಆರ್ಡರ್ನ ಕೊಡ್ತೀನಿ, ನೀವು ಲೊಕೇಶನ್ ಕಳಿಸ್ಬಿಡಿ ಅಂತ. ಬಟ್ ಒಂದು ಕಂಡೀಷನ್ ಇದೆ, ನೀವು ಸರ್ವಿಸ್ ಪ್ರೊವೈಡ್ ಆದ ತಕ್ಷಣ ನನಗೆ ದುಡ್ಡನ್ನು ಕೊಟ್ಬಿಡಬೇಕು ಅಂದಾಗ ಖಂಡಿತ ಅದಕ್ಕೇನು ಕೊಡ್ತೀವಿ ಅಂತ ಹೇಳಿ ಲೊಕೇಶನ್ ಕಳಿಸ್ತೀವಿ ಅಂತಾರೆ. ಬಟ್ ಆಕೆ ಬೇರೆ ಯಾರೂ ಅಲ್ಲ, ಶ್ರೇಷ್ಠ ಫ್ರೆಂಡೇ ಇದನ್ನೆಲ್ಲ ಮಾಡಿದ್ದು. ಇದರಿಂದಾಗಿ ನಿಜವಾಗ್ಲೂ ಭಾಗ್ಯಗೆ ಕೆಟ್ಟ ತೋಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಅವರು ಸರ್ವಿಸ್ ಕೊಡ್ತಾ ಇದ್ದಾಗ ನಮಗೆ ಸರ್ವಿಸ್ ಬೇಡ ಅಂತ ಹೇಳಿ ಆಕೆ ಹತ್ರ ಇರೋ ದುಡ್ಡು ಹಾಗೆ ಅವಳಿಗೆ ನಷ್ಟ ಮಾಡಬೇಕು ಅನ್ನೋದೇ ಇಲ್ಲಿ ಶ್ರೇಷ್ಠ ಇಂಟೆನ್ಷನ್ ಆಗಿದೆ. ಬಟ್ ಭಾಗ್ಯಕ್ಕೆ ಪಾಪ ಇದು ಯಾವುದು ಕೂಡ ಗೊತ್ತಿಲ್ಲ. ಹಾಗಾಗಿ ಸುಂದರಕ್ಕನ ಜೊತೆ ಹೋಗಿ ಸಾಮಾನು ತೊಗೊಂಡು ಬರ್ತಾರೆ. ಸಾಮಾನು ತೊಗೊಂಡು ಬರ್ತಿದ್ದಾಗ ಇಲ್ಲಿ ಸುನಂದ್ ಅವರು, ನಿನ್ಗೆ ಯಾಕೆ ಇದೆಲ್ಲ ಬೇಕಾಗಿತ್ತು, ಸುಮ್ಮನೆ ಫೀಸ್ ಕಟ್ಟಿದ್ರೆ ಆಗ್ತಿತ್ತಲ್ವ ಅನ್ನೋ ಮಾತು ಬರೋಕ್ಕೆ ಶುರುವಾಗುತ್ತೆ. ಇಲ್ಲಿ ಸುಂದ್ರಿ ಅವರೇ, ನೀವು ಇದೇ ರೀತಿ ಮಾತಾಡ್ತೀರಾ ಅಂತ ತುಂಬ ಚೆನ್ನಾಗಿ ಗೊತ್ತು, ಪ್ರತಿ ಬಾರಿ ಅದನ್ನೇ ಯಾಕೆ ಹೇಳ್ತೀರಾ ಅಂತಂದಾಗ ಸುನಂದ್ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಹೋಗ್ಬಿಡ್ತಾರೆ. ನಂತರ ಇದೇನಿದು ಸುಂದರಕ್ಕ ಅಂತ ಭಾಗ್ಯವ್ರು ಕೇಳಿದ್ದಕ್ಕೆ ಇದನ್ನೇ ಪ್ರತಿ ಬಾರಿ ಇದನ್ನೇ ಹೇಳೋದು, ಎಷ್ಟು ದಿನ ಅಂತ ಕೇಳೋಕ್ಕಾಗುತ್ತೆ ಭಾಗ್ಯ, ಸುಮ್ಮನೆ ನಡಿ, ನಿಂಗೆ ತಡ ಆಗ್ತದೆ, ಅಡುಗೆ ಮಾಡುವಂತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಪೂಜಾ ಜಿಮ್ ಸೆಂಟರ್ನಲ್ಲಿ ರಿಸೆಪ್ಷನಿಸ್ಟ್ ಜಾಬ್ ಇಂಟರ್ವ್ಯೂಗೆ ಬಂದಿದ್ದಾರೆ. ವೆಯ್ಟ್ ಮಾಡ್ತಿದ್ದಾರೆ ಪ್ರೊಫೈಲ್ ಕೊಟ್ಟು. ಬಟ್ ಆ ಕಡೆಯಿಂದ PA ಬಂದದ್ದ ಇಲ್ಲ ಮೇಡಮ್, ಯಾವುದೇ ರೀತಿಲೂ ಇಂಟರ್ವ್ಯೂ ಇಲ್ಲ ಅಂತ ಹೇಳಿ ಎಲ್ಲರನ್ನೂ ಕೂಡ ಕಳಿಸ್ತಾರೆ. ಈ ನಡುವೆ ಇಲ್ಲಿ ಪೂಜಾ ಅದು ಹೇಗೆ ಸಾಧ್ಯ ಆಗುತ್ತೆ, ಈ ರೀತಿ ಕರೆದು ಕಳಿಸೋದು ತಪ್ಪಲ್ವಾ ಅಂತ ಹೇಳ್ತಿದ್ದಾಗೆ ಪೂಜಾಗೆ ಆಲ್ರೆಡಿ ಅಪಾಯಿಂಟ್ಮೆಂಟ್ ಲೆಟರ್ ಸಿದ್ಧ ಮಾಡಿಕೊಂಡೇ ಬಂದಿರ್ತಾರೆ. ಬಾಸ್ ಪಿ ಬಂದಿದೆ ತಗೊಳ್ಳಿ, ಇದು ನಿಮ್ಮ ಅಪಾಯಿಂಟ್ಮೆಂಟ್ ಲೆಟರ್ ಅಂತ ಹೇಳಿ ಬಾಸ್ ಪಿ ಅಪಾಯಿಂಟ್ಮೆಂಟ್ ಲೆಟರನ್ನು ಪೂಜಾ ಕೈಗೆ ಕೊಡ್ತಾರೆ. ಆಗ ಶಾಕ್ ಆಗುತ್ತೆ, ಹೇಗೆ ನನ್ನ ಕೆಲಸ ಸಿಕ್ತು ಅಂದಾಗ ನಿಮ್ಮ ಪ್ರೊಫೈಲ್ ನೋಡಿ ಅಂತ ಹೇಳ್ತಾರೆ. ನಾನು ನಿಮ್ಮ ಬಾಸ್ ಮೀಟ್ ಮಾಡಬೇಕಲ್ಲ ಅಂದಾಗ ಇಲ್ಲ, ಅವ್ರು ತುಂಬ ಕೋಪದಲ್ಲಿದ್ದಾರೆ, ಬ್ಯುಸಿ ಇದ್ದಾರೆ, ನೀವು ಮೀಟ್ ಮಾಡೋಕ್ಕಾಗೋದಿಲ್ಲ, ನೋಡಿ ಇದೇ ನಿಮ್ಮ ಜಾಬ್ ಅಂತ ಹೇಳಿ ಅವರ ಜಾಬ್ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ಬಾಸ್ PA ಪೂಜಾಗೆ, ಪೂಜಾ ಜಾಬ್ ಅಂತೂ ತುಂಬಾ ಸಿಂಪಲ್ ಸಿಂಪಲ್, ಬಂದಿರೋರಿಗೆ ಡಯಟ್ ಹೇಗೆ ಹೇಗಿರುತ್ತೆ ಅಂತ ಹೇಳ್ಕೊಡೋದು, ಯಾವ ಒಂದು ನಿಮಗೆ ಜಿಮ್ ಮಾಸ್ಟರ್ ಬೇಕು ಟ್ರೈನ್ ಮಾಡೋದಕ್ಕೆ ಅಂತ ಕೇಳೋದು, ಅವರ ಒಂದು ಜಿಮ್ಮನ್ನೆಲ್ಲ ತೋರಿಸೋದು. ಇದನ್ನು ಬಿಟ್ಟು ಇನ್ನೇನು ಕೂಡ ಅವ್ರಿಗೆ ಕೆಲಸ ಇಲ್ಲ. ಇದರಿಂದಾಗಿ ಸುಂದರಿಗೆ ಕಾಲ್ ಮಾಡಿದೆ, ನಂಗೆ ಜಾಬ್ ಸಿಕ್ತು ಗೊತ್ತಾ, ಎಷ್ಟು ಈಸಿ ಗೊತ್ತಾ, ಪ್ರೊಫೈಲ್ ನೋಡಿ ಜಾಬ್ ಕೊಟ್ಬಿಟ್ರು ಅಂದಾಗ ಆ ಬಾಸ್ನ ಯಾರು ಅಂತ ನೋಡೋಕ್ಕಾಗೋದಿಲ್ಲ ಅಂತ ಸುಂದರಿಗೆ ಹೇಳಿದಾಗ ಹೌದಾ, ಹೇಗಾದರೂ ಮಾಡಿ ಹೋಗಿ ನೋಡು ಅಂತ ಹೇಳ್ತಾರೆ. ಹಾಗೆ ಹೇಗಾಗುತ್ತೆ ಅಂತ ಪೂಜಾ ಹೇಳ್ತಾನೆ. ಇಲ್ಲಿ ಪಿಜ್ಜಾ ಆರ್ಡರ್ ಬರುತ್ತೆ. ಪಿಜ್ಜಾ ಆರ್ಡರ್ ಕೇಳಿ ಶಾಕ್ ಆಗ್ತಾಳೆ ಪೂಜಾ. ನಂತರ ಬಾಸ್ಗೆ ಪಿಜ್ಜಾನ ತೊಗೊಂಡು ಹೋಗ್ತಾರೆ. ಏನಪ್ಪ ಇಲ್ಲಿ ಎಲ್ಲ ಪಿಜ್ಜಾ ಬರ್ಗರ್ ಬಿಟ್ಟು ಕೊಬ್ಬನ್ನು ಕಡಿಮೆ ಮಾಡಿಸ್ಕೊಳ್ಳೋಕೆ ಬಂದರೆ ಇಲ್ಲಿ ನೋಡಿದ್ರೆ ಪಿಜ್ಜಾನೇ ತಿಂತಾರಲ್ಲ ಈ ಬಾಸ್, ಯಾರಿರ್ಬೋದು ಅಂತ ಅನ್ಕೋತಿದ್ದಾರೆ. ನಿಜವಾಗ್ಲೂ ಬಾಸ್ ಕಣ್ಣು ಹಾಕಿದಾರಾ ಅಥವಾ ಪೂಜಾನ ಇಷ್ಟಪಟ್ಟಿದ್ದಾರಾ ಖಂಡಿತ ಹೇಳೋಕ್ಕಾಗ್ತಿಲ್ಲ. ಬಟ್ ಯಾರು ಅನ್ನೋದನ್ನು ಇನ್ನೂ ಕೂಡ ತೋರಿಸಿಲ್ಲ. ಅತ್ತ ಕಡೆ ಭಾಗ್ಯಗೆ ಇನ್ನೂ ಕೂಡ ಶ್ರೇಷ್ಠ ಫ್ರೆಂಡ್ ಲೊಕೇಶನ್ ಕಳಿಸಿರುವುದಿಲ್ಲ. ಅದೇ ಕಾರಣಕ್ಕೆ ಅವ್ರಿಗೆ ಭಾಗ್ಯನೇ ಕಾಲ್ ಮಾಡಿ, ನೀವಿನ್ನೂ ಲೊಕೇಶನ್ನೇ ಕಳಿಸಿಲ್ವಲ್ಲ ಮೇಡಮ್ ಅಂದಾಗ ಫಂಕ್ಷನಲ್ಲಿ ಬ್ಯುಸಿ ಆಗಿಬಿಟ್ಟೆ, ಇವಾಗ ಕಳಿಸ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಫೈನಲಿ ಇಲ್ಲಿ ಶ್ರೇಷ್ಠ ಮತ್ತು ಆ ಹುಡುಗಿ ತುಂಬ ಖುಷಿಯಾಗಿದ್ದಾರೆ. Because ಈಗ ಕೈ ಕೊಡೋದೇ ಅವ್ರ ಕೆಲಸ. ಬಟ್ ಭಾಗ್ಯ ಅಲ್ಲಿ ಫುಡ್ಡನ್ನು ರೆಡಿ ಮಾಡಿಕೊಂಡಿದ್ದ ಫುಡ್ಡನ್ನು ಡೆಲಿವರಿ ಕೊಡೋಕ್ಕೆ ಹೋಗ್ತಿದ್ದಾರೆ. ಆ ಕಡೆ ತಾಂಡವ್ ಬರ್ತಿದ್ದ ಹಾಗೆ ತಾಂಡವ್ ಏನು ಯೋಚನೆ ಮಾಡಬೇಡ, ಭಾಗ್ಯ ಯಾವುದೇ ರೀತಿಯಲ್ಲೂ ಫೀಸ್ ಕಟ್ಟೋದಿಲ್ಲ, ಯಾಕಂದರೆ ನಾನು ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿ ಹೇಳಿದಾಗ ತಾಂಡವ್ಗೆ ಫುಲ್ ಖುಷಿ ಆಗಿಬಿಡುತ್ತೆ. I am really so much happy Shreshta, thank you thank you ಅಂತ ಹೇಳ್ತಾರೆ. ಶ್ರೇಷ್ಠಾಗೆ ನೀನು ಇಷ್ಟು ಖುಷಿಯಾಗಿರೋದೇ ನನಗೆ ಮುಖ್ಯ, ನಿನಗೋಸ್ಕರ ನಿನ್ನ ಖುಷಿಗೋಸ್ಕರ ನಾನು ಭಾಗ್ಯಕ್ಕೆ ಎಷ್ಟು ಬೇಕಿದ್ರೂ ತೊಂದರೆ ಕೊಡ್ತೀನಿ ಅಂತ ಕೂಡ ಶ್ರೇಷ್ಠ ಹೇಳ್ತಾರೆ. ಅತ್ತ ಕಡೆ ಭಾಗ್ಯಗೆ ಸರ್ವಿಸ್ ತಗೋತಾ ಇಲ್ಲ. ಹಾಗಾದರೆ ಏನಾಗುತ್ತೆ ಮುಂದೆ? ಸರ್ವಿಸ್ ಡೆಲಿವರಿ ಮಾಡೋಕ್ಕೆ ಹೋದಾಗ ಸರ್ವಿಸ್ ಬೇಡ ಅಂತ ಹೇಳಿ ಕೈ ಕೊಡ್ತಾರೆ, ದುಡ್ಡು ಕೂಡ ನಷ್ಟ ಆಗುತ್ತೆ. ಈ ಕಡೆ ತನ್ಮಯ್ ಫೀಸ್ ಕಟ್ಟಬೇಕಾಗಿದೆ. ಇಲ್ಲಿ ತಾಂಡವ ಸ್ಕೂಲಿಗೆ ಬಂದಿದ್ದಾರೆ. ಸ್ಕೂಲಿಗೆ ಬರ್ತಿದ್ದಾಗೆ ಫೀಸ್ ಕಟ್ಟಾಗಿದೆ ಅಂತಾರೆ. ಯಾರು ಫೀಸ್ ಕಟ್ಟಿರ್ಬೋದು, ಭಾಗ್ಯ ಬಳಿ ದುಡ್ಡಿಲ್ವಲ್ಲ ಅಂದ್ಕೊಂಡಿದ್ದಾರೆ. ರಿಯಲಿ ಶಾಕ್ ಆಗ್ತಾರೆ. ಹಿಂದೆ ತಿರುಗಿ ನೋಡಿದ್ರೆ ಭಾಗ್ಯ ಭಾಗ್ಯ ತಾಂಡವ್ಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ. ಹಾಗಾದರೆ ನಿಜವಾಗ್ಲೂ ಭಾಗ್ಯ ಫೀಸ್ ಕಟ್ಟಿದ್ರು, ಹೀಗೆ ಇದೆಲ್ಲ ಸಾಧ್ಯ? ಭಾಗ್ಯಕ್ಕೆ ನಷ್ಟ ಆಗಿದೆ, ಕೈಯಲ್ಲಿ ದುಡ್ಡು ಕೂಡ ಇಲ್ಲ, ಹಾಗಿದ್ರೆ ಹೇಗೆ ಕಟ್ಟಿರ್ಬೋದು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡ್ತಾನೆ ಮರಿಬೇಡಿ.